ಆತ್ಮೀಯ ವೀಕ್ಷಕರೇ ಹಾಗೂ ರೈತ ಬಾಂಧವರೇ, ORYN TRACTORS ವತಿಯಿಂದ ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾವು ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿದ್ದೀವಿ. ನಮ್ಮ ಆತ್ಮೀಯರಾದ ವಿನೋದ್ ಗಾಣಿಗೇರವರು ನಮ್ಮ Trakstar 525 ಟ್ರ್ಯಾಕ್ಟರನ್ನು ತೆಗೆದುಕೊಂಡಿದ್ದಾರೆ. ಇವರು ದಸರಾ ದಿವಸ ಈ ಗಾಡಿ ತಗೊಂಡಾರ್ರಿ. ಗಾಡಿ ತಗೊಂಡ ಒಂದು 15 ದಿವಸಕ್ಕೆ ಇದನ್ನು ಹಾಕ್ಸಾರ, ಗೊಂಬಿ ಗಾಲಿದು ಎಲ್ಲ ಹಾಕ್ಸಾರ. ಈ ಗಾಡಿ ಬಗ್ಗೆ ಮಾಹಿತಿ ಕೇಳೋಣ. ಈಗ ನಮ್ಮ ರೈತರ ಬಾಯಿಂದನೇ ಇದನ್ನ, ಈ ಗಾಡಿ ಹೆಂಗೈತಿ, ಈಗ ಮಾರ್ಕೆಟ್ನಾಗ ಭಾಳ ಗಾಡಿ ಅದಾವ. ನಿಮ್ಗೆ ಕ್ಯಾಪ್ಟನ್ ಇಂದನೂ ಹಿಡಿದು ಕುಬೋಟೋ ಮಟಾನು ಎಲ್ಲಾ ಗಾಡಿಗಳು ಅದಾವ. 18 HP ಆತ, 21 ಆತ, 25 HP ಆತ, 30 HP ಆತ, ಭಾಳ ಗಾಡಿ ಅದಾವ ಮಾರ್ಕೆಟ್ನಾಗ. ಸೊ ನಮ್ಮ ಗಾಡಿ ಏನ್ ಡಿಫ್ರೆಂಟ್ ಐತಿ ಎಲ್ಲಾರ ಗಾಡಿಗಿಂತನೂ ಅಂತ ಹೇಳಿ ನಮ್ಮ ರೈತರಿಂದನೇ ನಾವು ಕೇಳೋಣ. ಅವ್ರಿಗೆ ಇದು ಅನುಕೂಲ ಆಗ್ತೈತೋ ಇಲ್ಲೋ, ಮುಖ ಹೇಳತೈತೋ ಇಲ್ಲೋ, ಎಲ್ಲ ಮಾಹಿತಿ ನಿಮಗೆ ಈಗ ವಿನೋದ್ ಗಾಣಿಗೇರವ್ರೆ ಕೊಡ್ತಾರೆ. ಸರ್, ನೀವು ಇದನ್ನ ಗಾಡಿ ತಗೊಂಡು ಎಷ್ಟು ದಿವಸ ಆತ್ ವಿನೋದ್ ಅವ್ರೆ?
ಒಂದು ತಿಂಗಳು ಆತು ಸರ್.
ತಿಂಗಳಾತಲ್ಲ. ಇವತ್ತ ನವೆಂಬರ್ 23 ತಾರೀಕು. ಸೊ ಒಂದ್ ತಿಂಗಳಂದ್ರೆ ನೀವು ಮಾಣಮಿಗೆ ಇದನ್ನ ಗಾಡಿ ತಗೊಂಡ್ರಿ. ಗಾಡಿ ತಗೊಂಡ ಒಂದ್ 15 ದಿವಸಕ್ಕೆ ಇದನ್ನ ಗಾಡಿ ಹಾಕ್ಸರ್ ನೀವು ಆಗ್ಲೇ ಅಲ್ಲ? ಈಗಾಗ್ಲೇ ಎಷ್ಟು ಹೊಡೆದ್ರಿ ನೀವು? ಎಷ್ಟು ತಾಸು ಹೊಡೆದ್ರಿ ಗಾಡಿ ಇದನ್ನ?
100 ತಾಸು ಹೋಗಿದೆ ಸರ್.
100 ತಾಸು ಆಗ್ಲೇ ದಾಟೈತಿ.
ದಾಟಿ ಹಾಗೆ ಸರ್.
ಒಂದು ಸರ್ವಿಸೂನು ಆಗೈತಿ. ಸೊ 100 ತಾಸ ನೀವು ಆಗ್ಲೇ ಎಷ್ಟು ಎಕರೆ ಹೊಡೆದ್ರಿ? ಈಗ
ಒಂದು 300 ಎಕರೆ ಹೊಡೆದಿರ್ಬೋದು ಸರ್.
ಒಂದಾಗ್ಲೇ ಒಂದ್ 300 ಎಕರೆ ಹೊಡೆದ್ರಿ. ಸೊ ನಾವು ಎಲ್ಲಾ ರೈತರಿಗೆ ಬೆಟ್ಟ ಹಾಕ್ತಿರ್ತೇವೆ, ಎಲ್ಲಾ ಊರಾಗೂ ಹೋಗಿ ರೈತರಿಗೆ ಬೆಟ್ಟ ಹಾಕ್ತಿರ್ತೇವೆ. ಎಲ್ಲಾರ್ದು ಒಂದ ಇದನ್ನ, ನಮ್ಮ ಊರಾಗ ಗಾಡಿ ಬಾಳ ಅದಾವ, ನಮ್ಮ ಊರಾಗ ಗಾಡಿ ಬಾಳ ಅದಾವ ಅಂತ ಹೇಳಿ ಎಲ್ಲಾರು ಅದನ್ನ ಒಂದೇ ಹೇಳ್ತಿರ್ತಾರ್ರಿ. ಈಗ ಅಳಗವಾಡಿ ಗ್ರಾಮನು ಸಣ್ಣದಲ್ಲ ವಿನೋದರ. ಅಳಗವಾಡಿ ಗ್ರಾಮದ ಜನಸಂಖ್ಯೆ ಎಷ್ಟೈತ್ರಿ?
ಒಂದು ಫೋನ್ ಮಾಡೋ.
ಕಡಿಮೆ ಒಂದ್ 25 ಗಾಡಿ ಸಣ್ಣನ ಇವ್ರ ಊರಾಗ ಅದಾವ. ಕುಬೋಟನು ಅದಾವ, ಜಿಯೋನು ಅದಾವ, ಮಹೇಂದ್ರ ಜಿಯೋ ಅದಾವ, ಸ್ವರಾಜ್ ಅದಾವ, ಎಲ್ಲಾನು ಅದಾವ.
ಎಲ್ಲ
ಅಷ್ಟಾದ್ರೂ ಇವ್ರು ಮತ್ತೆ ಇವ್ರು ಆಗ್ಲೇ ಈಗ ಒಂದ್ ತಿಂಗಳೂ ಆಗಿಲ್ಲ, ಆಗ್ಲೇ ಒಂದ್ 100 ತಾಸು ಹೊಡೆದಾರಂದ್ರ ಅವ್ರ ದುಡಿಬೇಕಂತನ ಗಾಡಿ ತಗೊಂಡಾರ ಇದನ್ನ. ಸೊ ನೀವು ಇಲ್ಲ ನನಗ್ ಭಾಳ ಮಂದಿ ಅದಾರ, ನಾವು ಬಾಡಿಗೆ ಸಿಗುದಿಲ್ಲ ಅಂತಾವೆಲ್ಲ ಏನಿಲ್ಲ. ಅವ್ರ ಆಗ್ಲೇ ತಗೊಂಡ ಒಂದ್ 15-20 ದಿವಸ ಗಾಲಿ ಹಾಕಿ ಒಂದ್ 15-20 ದಿವಸದಾಗ 100 ತಾಸು ಹೊಡೆದಾಗ್ಲೇ ಒಂದ್ ಫಸ್ಟ್ ಸರ್ವಿಸು ಮಾಡ್ರ. ಸೊ ಈಗ ಇವ್ರಿಗಿಂತ ಮುಂಚೆ ತಗೊಂಡವ್ರು ನಮ್ ಕಡೆ ಗಾಡಿ ಅದಾರ, ಯಾರ್ದು ನಾವ್ ಇನ್ನೂ ಫಸ್ಟ್ ಸರ್ವಿಸ್ ಮಾಡಿಲ್ಲ. ಇವ್ರು ಆಗ್ಲೇ ಒಂದ್ 15-20 ದಿವಸದಾಗ ಹೊಡೆದ ಮತ್ತ ಅವ್ರ ಮೊನ್ನೆ ನಮಗ ಇದು ಮೊನ್ನೆ ನವೆಂಬರ್ 15ಕ್ಕಿಂತ ಮುಂಚೆ ನಮಗ ಬೋನೋಫೈಡ್ ತರಕ್ ಬಂದಿದ್ರೆ ಆಗ್ಲೇ ಅವ್ರ ಅಷ್ಟ ಒಂದ್ ಕಂತಿನ ರೊಕ್ಕನೂ ತುಂಬಾ ಅಷ್ಟು ತಗೊಂಡ್ಬಿಟ್ರ. ಹೆಚ್ಚು ಕಡಿಮೆ ಈಗ ಒಂದ್ 70-80 ಸಾವಿರ ರೂಪಾಯಿನೂ ದುಡ್ದು ಬಿಟ್ರ ಅದ್ರಾಗ ಅವ್ರು.
ವಿನೋದ್ ಅವ್ರೆ, ಈ ಗಾಡಿ ತೊಗೊಂಡಾದ್ಮೇಲೆ ಏನೇನು ಕೆಲಸ ಮಾಡ್ಸರಿ ಈಗ ನೀವು?
ಇಲ್ಲೇ ಹೊರಗೆ ಬಂದಿದ್ದಪ್ಪ.
ನಾವು ಎಣ್ಣೆ ಹೊಡೆದೇವು ರೀ, ಎಡೆ ಹೊಡೆದೇವು ರೀ, ಕುರ್ಗಿನ ಬೆಸಲ್ ಮಾಡೇವಿ.
ಎಣ್ಣೆ ಹೊಡೆದ್ರಿ, ಎಡಿ ಹೊಡೆದ್ರಿ, ಕೂರ್ಗಿಂದ ಬೆಳಸಾಲನೂ ಮಾಡ್ರಿ. ಈಗ ನೀವು ಎಣ್ಣೆ ಹೊಡ್ಯಾತಾರಲ್ಲ, ಎಣ್ಣೆ ಹೊಡ್ಯಾಕ ತಾಸಿಗೆ ಎಷ್ಟು ಲೀಟ್ರ್ ಹೋಕ್ಕೈತಿ ಇದಕ್ಕೆ ಎಣ್ಣೆ?
ಒಂದು ಅರ್ಧ ಲೀಟ್ರ್ ಹೋಗತ್ತೆ ರೀ.
ಒಂದು ಅರ್ಧ ಲೀಟ್ರ್ ಹೋಕ್ಕೈತಿ. ಒಂದು ತಾಸಿಗೆ ಅರ್ಧ ಲೀಟ್ರ್ ಎಣ್ಣೆ ಹೋಕ್ಕೈತಿ.
ಅರ್ಧ ಲೀಟ್ರ್.
ಇದಕ್ಕೆ ರೀ ಬೆಳಸಾಲ ಏನಂದ್ರೆ
ಅದಕ್ಕೆ 1 ಲೀಟ್ರ್ ಹೋಗತ್ತೆ.
ಬೆಳಸಾಲಕ್ಕೆ ಒಂದು ಎಕರೆಗೆ 1 ಲೀಟ್ರ್, ಒಂದು ಎಕರೆಗೆ 1 ಲೀಟ್ರ್ ಹೋಕ್ಕೈತಿ.
1 ಎಕರೆಗೆ 1 ಲೀಟ್ರ್.
ಆಮೇಲೆ ದಿಂಡಿ ಹೊಡ್ಯಾಕ್ರಿ,
ಅದಕ್ಕೆ 1 ಲೀಟ್ರ್ ಹೋಗತ್ತೆ.
ದಿಂಡು ಹೊಡ್ಯಾಕು ಒಂದು ಎಕರೆಗೆ
ಬೆಳ್ಸಾಲ ದಿಂಡು ಕುಂಟಿ ಒಂದರ ಒಂದರ
ಬೆಳ್ಸೆಲ್ಲ ದಿಂಡ ಅಂದ್ರೆ ಎರಡು ಒಂದ ರೀ.
ಬೆಳಸಾಲ ದಿಂಡಿ ಎರಡು ಒಂದೇ. ಸೊ ಒಂದ್ ಎಕರೆಗೆ ಒಂದ್ ಲೀಟ್ರ್ ಹೊಕ್ಕೈತಿ ಅದನ್ನ ಹೊಡ್ಯಾಕ. ಮತ್ತೇನು ಮಾಡ್ಯಾರಿ?
ಎಡೆ ಹೊಡ್ಯಾಕ 1 ಲೀಟ್ರ್ ಹೋಗತ್ತೆ.
ಎಡಿ ಹೊಡ್ಯಾಕು 1 ಲೀಟ್ರ್ ಹೊಕ್ಕೈತಿ.
1 ಎಕರೆಗೆ 1 ಲೀಟ್ರ್.
ಒಂದ್ ಎಕರೆಗೆ 1 ಲೀಟ್ರ್ ಹೊಕ್ಕೈತಿ ಎಡಿ ಹೊಡ್ಯಾಕ.
ಎಕರೆಗೆ ಕಮ್ಮಿ ಹೋಗತ್ತೆ 1 ಲೀಟ್ರ್.
ಒಂದ್ ಕಮ್ಮಿ ಹೊಕ್ಕೈತಿ.
ದಿಂಡಿಗೆ 1 ಲೀಟ್ರ್ ಹೋಗತ್ತೆ ರೀ.
ಹಾಂ,
ಎಡಿ ಕುಂಟ್ಯಾರ 1 ಲೀಟ್ರಿಗೆ ಕಮ್ಮಿ ಹೋಗತ್ತೆ.
ಎಡಿ ಕುಂಟಿ ಆದ್ರೆ ಇನ್ನೂ 1 ಲೀಟ್ರಿಗೆ ಸ್ವಲ್ಪ ಕಡಿಮೆ ಹೊಕ್ಕೈತಿ. ದಿಂಡಿಗೆ ಆದ್ರೆ 1 ಲೀಟ್ರಕ್ಕೆ ಒಂದ್ ಎಕರೆಗೆ 1 ಲೀಟ್ರ್ ಹೊಕ್ಕೈತಿ. ಸೊ ಇವಾಗ ಇಲ್ಲಿ ನಾವು ಇವ್ರ ಗಾಡಿ ಇವ್ರು ಹೊಡ್ಯಾತಿದ್ರು ಬಂದಿದ್ವಿ ರೀ ನಾವು ಅದು ವಿಡಿಯೋ ಮಾಡಕ್ಕೆ. ಸೊ ಇಲ್ಲಿ ಇನ್ನೊಬ್ರು ರೈತರು ಬಂದ್ರು, ನಮಗೂ ಒಂದು ಗಾಡಿ ತೊಳ್ದೈತಿ, ಡೆಮೋ ಹೊಡಿಬೇಕ್ರಿ ಅಂತ ಹೇಳಿ. ಸೊ ಅವರು ಎಲ್ಲ ಟೆಕ್ನಿಕಲಿ ಅಗ್ದಿ ಸ್ಟ್ರಾಂಗ್ ಇದ್ದಾರ ಅವ್ರು. ಅವ್ರಿಗೆಲ್ಲ ಗಾಡಿ ಅದಾವ ಈಗ, ಟೆಕ್ನಿಕಲಿ ಅಗ್ದಿ ಸ್ಟ್ರಾಂಗ್ ಅದಾರ ಅವ್ರೆ. ಅವ್ರು ಅದನ್ನ ಗಾಡಿ ಹೊಡೆದ್ ನೋಡಿದ್ರೆ ಈಗ ಅವ್ರ ಅಭಿಪ್ರಾಯನೂ ಒಂದು ಕೇಳೋಣ ಅಂತ. ಅಣ್ಣಾರ ಬರ್ರಿ.
ತೋರ್ಸಲ್ಲ ಮುಂದೆ
ರೀ
ಸಿದ್ದು ನಿಡ್ವಾಣಿ ಅವ್ರ. ಸೊ ಇವರು ನಮ್ಮ ಅಳಗವಾಡಿ ಗ್ರಾಮದವ್ರ,
ಹಾಳು ಕುಸ್ಕಲ್ಲ
ಸಾರಿ ಇವರ ಹಾಳು ಕುಸ್ಗಲ್ದವ್ರಿ, ಪಕ್ಕದ ಹಳ್ಳಿ, ಇಲ್ಲಿ ನಮ್ಮ ಅಳಗವಾಡಿಂದ ಪಕ್ಕದ ಹಳ್ಳಿಯವ್ರ.
ಪಕ್ಕದ ಹಳ್ಳಿ ಅದ.
ಸೊ ಅವ್ರು ನಮ್ಮ ಡೆಮೋ ನೋಡಕಂತಾನೆ ಟೈಮ್ ನೋಡ್ಕೊಂತ ಬಂದಾರ. ಈಗ ನೀವಿನ್ ಹೊಡೆದ್ ನೋಡ್ರಿ, ನಿಮ್ದು ಅಭಿಪ್ರಾಯ ಏನೈತೆ ಸರ್?
ಅಡ್ಡಿಲ್ಲ ರೀ, ಗಾಡಿ ಚಲೋ ಐತಿ, ಪರ್ಫಾರ್ಮೆನ್ಸ್ ಚಲೋ ಐತ್ರಿ ಗಾಡಿ.
ಪರ್ಫಾರ್ಮೆನ್ಸ್ ಚಲೋ ಐತಿ. ಈಗ ನೀವು ಅದನ್ನ ನಿಲ್ಸಿದೆಲ್ಲ ಚೆಕ್ ಮಾಡಿದ್ರಲ್ಲ, ಹೆಂಗೈತಿ?
ಅಡ್ಡಿಲ್ಲ ರೀ, ಗ್ರಿಪ್ ಅದು ಹೊಡಿದಿಲ್ಲ ರೀ ಗಾಡಿ. ಫೋರ್ ವೀಲ್ ಹಾಕಿದ್ರೆ ಗಾಡಿ ಗ್ರಿಪ್ ಅದು ಏನು ಹೊಡಿದಿಲ್ಲ ರೀ,
ಫೋರ್ ವೀಲ್ ಹಾಕಿದ್ರೆ ಗ್ರಿಪ್ ಹೊಡಿದ ಗಾಡಿ ಕರೆಕ್ಟ್ ನೆಲ ಹಿಡ್ಕೊಂಡು ಹೋಗ್ತೈತಿ.
ಹೊಡಿದಿಲ್ಲ. ಗಾಡಿ ಹಾಂ ನೆಲ ಇಟ್ಕೊಂಡು ಹೋಗ್ತೈತೆ ರೀ. ಹೊಳ್ಳಿ ಪ್ಲಸ್ ಪಾಯಿಂಟ್ ಅಂದ್ರೆ ಇದ್ರಾಗ 750 ಐತ್ರಿ PTO
ಈ ಗಾಡಿ ಪ್ಲಸ್ point ಅಂದ್ರೆ 750 PTO ಐತಿ.
ಅದು RPM ಕಡಿಮೆ ಇಟ್ಟು ಹೊಡೆದ್ರು ರೀ ಸ್ಪ್ರೇ ಚಲೋ ಆಗ್ತೈತೆ ರೀ ಗಾಡಿ.
ಹಾಂ, RPM ಕಡಿಮೆ ಅಂದ್ರೆ ಎಷ್ಟು ಇಟ್ಟಿದ್ರಿ ನೀವು?
RPM 10 RPM ಇಟ್ಟು ಹೊಡೆದ್ರು ರೀ ಸ್ಪ್ರೇ ಚಲೋ ಆಗ್ತೈತೆ ರೀ,
ಹಾಂ, 10 RPM ಇಟ್ಟ 750 ಹಿಂದಿಂದ ಗೇರ್ ಹಾಕಿದ್ರೆ ಅಗದಿ ಸ್ಪೇಸ್ ಚಲೋ ಆಕೈತಿ.
ಚಲೋ ಆಗ್ತೈತೆ ಗಾಡಿ.
ಓಕೆ,
ಎವರೇಜು ಕೊಡ್ತೈತೆ ರೀ ಹಂಗೆ.
ಗಾಡಿ ಮೈಲೇಜ್ನೂ ಐತಿ.
ಹ್ಞೂ
ಓಕೆ, ಸೊ ನೀವು ಅದನ್ನೇನೋ ನಿತ್ಯ ಎಬ್ಸಿದ್ರಲ್ಲ ಗಾಡಿ, ಅದೇನ ಏನೋ ಹೇಳಿದ್ರಿ ನೀವು ನಮಗೆ?
ಗಾಡಿ ಹಿಂಗೆ ಗ್ರಿಪ್ ಆಗಬಾರ್ದು ರೀ, ಸರಿಬಾರ್ದು ರೀ ಗಾಡಿ, ಸರಿದಿಲ್ಲ ರೀ.
ಗಾಡಿ ನಿತ್ಯ ಪಟ್ಟಿಗೆ ಒಮ್ಮೆ ಎಬ್ಸಿದ್ರು.
ನಿಂತ ಮೆಟ್ಟಿನ ಮ್ಯಾಗ ಹೊಳ್ಳಿ ಕೈ ಬಿಟ್ರೆ ಗಾಡಿ ಗಪ್ನ ಸ್ಮೂತಾಗಿ ಇಳ್ತೈತೆ ರೀ ಗಾಡಿ.
ಹಾಂ,
ಗಾಡಿ ಇಂಜನ್ ಪವರ್ಫುಲ್ ಐತ್ರಿ.
ಇಂಜನ್ ಪವರ್ಫುಲ್ ಐತಿ. ಓಕೆ, ಮತ್ತೆ ಹಿಂದಿಂದ ಏನೋ ಟ್ಯಾಂಕ್ ಏನೋ ಮಾಡಿದ್ ನೋಡಿದ್ರಲ್ಲ, ಏನದ ಟ್ಯಾಂಕ್ ನೀರು ಹಾಕೋತ್ ಮುಂದೆ ಏನೋ ಹಾಕಿ ನೋಡಿದ್ರಲ್ಲ, ಏನದ?
ಅದನ್ನ ಪುಳಿಗೆ ಚೇಂಜ್ ಮಾಡಿ ನೋಡಿದೆ ನಾವು. 540 ಹಾಕಿದ್ರೆ ನೀರು ಸ್ಲೋ ಬೀಳ್ತೈತೆ ರೀ, 750 ಹಾಕಿದ್ರೆ ಸ್ಪೀಡ್ ಬೀಳ್ತೈತಿ.
ಹಾಂ, ಅಂದ್ರೆ ಅದು ಹಳದ ನೀರು ಎಬ್ಸೋತ್ ಮುಂದೆ 750ಕ್ಕೆ ಸ್ಪೀಡ್ ಆಗ್ತೈತಿ.
ಹಾಂ, ಸ್ಪೀಡ್ ಆಗ್ತೈತಿ,
ಸೊ ಗಾಡಿ ತಾಕತ್ತೂ ಐತಿ, ಗ್ರಿಪ್ಪು ಐತಿ ಗಾಡಿ.
ಗ್ರಿಪ್ ಐತ್ರಿ ಗಾಡಿ.
ಟೈಮ್
ಗಾಡಿ ಟೈಮ್ ಉಳಿತೈತೆ ರೀ, ಟೈಮ್ ಉಳಿತೈತೆ.
ಟೈಮ್ ಉಳಿತೈತಿ, ರೈತರಿಗೆ ಟೈಮ್ ಉಳಿತೈತಿ. ಸೊ ನೀವು ಮತ್ತೆ ಯಾರಿಗಾರ ಬೇರೆದವ್ರಿಗೆ ಹೇಳ್ಬೋದು ಇದನ್ನ ಗಾಡಿ ಬಗ್ಗೆ?
ತೊಗೋಬಹುದು ರೀ, ರೈತರು ಮಾಡಕ್ಕೆ ಅಡ್ಡಿಲ್ಲ ರೀ ಗಾಡಿ.
ಹಾಂ, ರೈತರು ಮಾಡಕ್ ಅಡ್ಡಿಲ್ಲ ಐತಿ. ಈಗ ನೀವು ಇದನ್ನು ಜಿಯೋನು ಹೊಡೆದ್ರಿ, ಜಿಯೋದ ಇದನ್ನ ನೋಡ್ರಿ ನಿಮ್ಗೆ ಹೆಂಗೆ ಅನಿಸುತ್ತೆ ಗಾಡಿ?
ಹ್ಞೂ, ಒಂದು ಸ್ವಲ್ಪ ಇಂಜನ್ ಪವರ್ ಹೆಚ್ಚಿಗೆ ಅನಿಸ್ತೈತೆ ರೀ ಅದು.
ಜಿಯೋಕ್ಕಿಂತ ಇದು ಇನ್ನೂ ಪವರ್ ನಿಮ್ಗೆ ಹೆಚ್ಚಿಗೆ ಅನಿಸ್ತೈತಿ.
ಹೆಚ್ಚಿಗೆ.
ಮತ್ತೆ ನೀವು ಯಾವ ಗಾಡಿ ಹೊಡೆದಿರಿ ಬೇರೆದ್ರಿ?
ಯುವರಾಜ್ ಅದು ಹೊಡೆದೇನಿ.
ಯುವರಾಜ್ ಇದಕ್ಕಿಂತ ಸಣ್ಣದಾಕೈತಿ ಬಿಡ್ರಿ.
ಸಣ್ಣ.
ಮತ್ತೆ ರೀ ಇದು ಇವ್ರ ಐಷರ್ದ್ ಬರ್ತೈತಲ್ಲ ಗಾಡಿ,
ಇದು ಹೊಡೆದಿಲ್ಲ, ಕುಬೋಟ ಹೊಡೆದಿಯಲ್ಲ, 2 4 ಹೊಡೆದಿಲ್ಲ, 2 1 ಹೊಡೆದಿ.
ಹ್ಞೂ, ಕುಬೋಟ ಹೊಡ್ದೇನಿ ರೀ. ಹಾಂ, ಕುಬೋಟ ಈಕ್ವಲ್ ಐತೆ ನೋಡಿರಿ. ಕುಬೋಟ ಟು
ಕುಬೋಟೋ 25 HP equal ಐತಿ ಇದು ಗಾಡಿ.
ಈಕ್ವಲ್, ಆರಾಮ್ ಈಕ್ವಲ್ ಐತಿ.
ಅದಕ್ಕೆ ಅದ್ರಷ್ಟು ತಾಕತ್ತೂ ಬರ್ತೈತಿ ಗಾಡಿಗೆ.
ಐತೆ ಐತೆ ಐತೆ.
25 HP Kubota ಅಷ್ಟು ತಾಕತ್ ಐತಿ ಗಾಡಿಗೆ.
24 ಐತೆ ನಿಮ್ಮ.
ಆಮೇಲೆ ಇದು ರೀ ಐಷರ್ ಹೊಡೆದ್ರಲ್ಲ, ಐಷರ್ಕ್ಕಿಂತ ಹೆಂಗೆ ಅನಿಸ್ತೈತಿ ಇದು?
21 ಐತೆ. ಅದು ಸಣ್ಣ ಐಶಾರ್ ಇರ್ತದೆ.
ಐಷರ್ ನೀವು ಹೊಡೆದಿಲ್ಲ, ನೀವು ಕುಬೋಟೋ ಹೊಡೆದಿರಿ, ಯುವರಾಜ್ ಹೊಡೆದಿರಿ, ಜಿಯೋ ಹೊಡೆದಿರಿ, ನಮ್ಮ ಗಾಡಿ ಹೊಡೆದಿರಿ.
ಹ್ಞೂ,
ಸೊ ಕುಬೋಟೋ ಈಕ್ವಲ್ ಅನ್ಬೋದ, ಜಿಯೋ ಗಾಡಿಗಿಂತನೂ ತಾಕತ್ ಜಾಸ್ತಿ ಐತಿ.
ಹೌದು, ಸ್ವಲ್ಪ ತಾಕತ್ತು ಹೆಚ್ಚಿಗೆ ಐತಿ.
ಗಾಡಿ ಮುಂದಿನ ಹೊಡೆದ್ ಮುಂದೆ ಮುಂದಿನ ಮುಖ ಹೇಳುದಿಲ್ಲ, ಒಟ ಹೇಳುದಿಲ್ಲ.
ಹೇಳೋದಿಲ್ಲ ಹೇಳೋದಿಲ್ಲ ಹೇಳೋದಿಲ್ಲ. ಅದಕ್ಕೆ ಟ್ಯಾಂಕ್ ತುಂಬಿಂದ ರಿವರ್ಸ್ ಬಿಟ್ಟು ನೋಡಿದೆ.
ಆ ಟ್ಯಾಂಕ್ ತುಂಬಿಂದ 250 ಲೀಟರ್ದ ಟ್ಯಾಂಕ್ ಐತ್ರಿ ಅದ. ಟ್ಯಾಂಕ್ ತುಂಬಿದ ಹಿಂದೆ ರಿವರ್ಸ್ ಬಿಟ್ಟು ನೋಡಿದ್ರು ಮುಖ ಹೇಳಿಲ್ಲ, ಗಪ್ನ ನಿಂತ್ಗಾಲ ಮೇಲೆ ಎದ್ದು ಬಿಡುತ್ತೆ.
ಹೇಳೋದು. ಹಾಂ ಹಾಂ, ಅವಾಗ ನಂಗೆ ಇಳಿಸಿದ್ರು ಹೇಳಿಲ್ಲ ರೀ ಗಾಡಿ.
ಐಷರ್ ಇದು ಮ್ಯಾಸಿ 1 8 ಐತಲ್ಲ, ಮುಂದಿನ ಮಕ್ಕ ಎತ್ತಿ
ಹಾಂ ಹಾಂ,
ಇದು ಕೊಬಾಟ್ ತನ್ನ ಮುಂದಿನ ಮಕ್ಕ.
ಕೂತದ
ನಮ್ಮದ ಇದು ಮರ, ನಮ್ಮ ತಮ್ಮಂದ ಐತೆ ಅವರು.
ಕುಬೋಟೋ ಯಾವ್ದೈತೇನ್ರಿ?
ಯಾವುದು
ಮ್ಯಾಸಿ ಪೂರ್ತಿ
ಕುಬೋಟೋನು ಯಾವ್ದೈತಿ ಮುಂದಿನ ಮುಖ.
ಯಾವುದು ಅಂದ್ರೆ ಅದ್ರದ್ದು ಅಗಲ ಕಡಿಮೆ ಐತ್ರಿ ಅದು.
ಸೊ ನಮ್ಮ ಗಾಡಿದು ಹೇಳುದಿಲ್ಲ. ಹಾಂ,
ಅಗಲ ಕಡಿಮೆ ಐತಿ, 3 ಫೂಟಿನ ಒಳಗೆ ಐತ್ರಿ.
ಆ ಕುಬೋಟದ 3 ಫೂಟ್ ಐತಿ, ನಮ್ದು 3 ಫೂಟ್ 4 ಇಂಚ್ ಐತಿ.
4 ಇಂಚ್ ಹೇಳೋದು
ಸೊ ನಮ್ದು ಮುಖ ಹೇಳುದಿಲ್ಲ. ಸೊ ಬೇರೆ ಗಾಡಿ ಸ್ವಲ್ಪ ಸಣ್ಣದಿದ್ದಕ್ಕೆ ಮುಖ ಹೇಳ್ತಾವ.
ಮುಖ ಹೇಳ್ತದೆ. ಹೊಳ್ಳಿ ಗಾಡಿ ಪಲ್ಟಿ ಆಗೋ ಚಾನ್ಸಸ್ ಭಾಳ ಇರ್ತದೆ ಕುಬೋಟ ಆದ್ರೆ.
ಯಾವ್ದ್ರಿ? ಕುಬೋಟೋ ಗಾಡಿ ಸಣ್ಣ ಗಾಡಿ ಪಲ್ಟಿ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ ಗಾಡಿಗೆ.
ಹೊಳ್ಳಿ ಹಿಂಗಪ್ಪ ಹಿಂಗೆ ಗಾಡಿ ಟರ್ನ್ ನೋಡಿದ್ರೆ ಪಲ್ಟಿ ಆಕೈತ್ರಿ ಗಾಡಿ.
ಟರ್ನ್ ಹೊಡೆದ್ರೆ ಪಲ್ಟಿ ಆಕೈತಿ. ಸೊ ಈ ಗಾಡಿ ಒಳಗೆ ಆ ಪ್ರಾಬ್ಲಮ್ ಬರೋದಿಲ್ಲ.
ಸಣ್ಣ ಗಾಡಿ. ಬರ್ಬೋದು.
ಓಕೆ ಓಕೆ, ಧನ್ಯವಾದಗಳು ಸರ್.
ಹ್ಞೂ.